ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮನುಷ್ಯನ ಬದುಕು ವಿಚಿತ್ರವಾದದ್ದು. ಅದು ಕೇವಲ ಸುಖ ದುಃಖಗಳ ಸರಣಿ ಮಾತ್ರವಲ್ಲ, ಅಲ್ಲಿ ಅನಿರೀಕ್ಷಿತ ತಿರುವುಗಳು, ಕಣ್ಣಿಗೆ ಕಾಣದ ಶಕ್ತಿಯ ಆಟ, ದೈವ ಅನುಗ್ರಹ, ಸ್ಪರ್ಶ ಎಲ್ಲವೂ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರವು ಹೇಳುವಂತೆ ನಮ್ಮ ಜೀವನದ ಪ್ರಥಮ ನಕ್ಷತ್ರಗಳು ಗ್ರಹಗಳ ಚಲನೆ ಹಾಗೂ ನಮ್ಮ ಪೂರ್ವಜನ್ಮದ ಕರ್ಮದಿಂದ ರೂಪುಗೊಳ್ಳುತ್ತದೆ. ಆದರೆ ಕೆಲವು ರಾಶಿಯವರಿಗೆ ದೈವದ ವಿಶೇಷ ಕೃಪೆ ಸದಾ ಇರುತ್ತದೆ ಎಂದು ನಂಬಲಾಗುತ್ತದೆ. ರಾಶಿಚಕ್ರದ 12 ರಾಶಿಗಳಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ಮೇಷರಾಶಿಯ ಜನರ ಜೀವನ ಒಂದು ನಿರಂತರ ಪವಾಡಗಳ ಕಥೆ ಎಂದರೆ ತಪ್ಪಾಗಲಾರದು. ಅವರ ಬದುಕಿನ ಸವಾಲುಗಳ ನಡುವೆಯೂ ಅಸಾಧಾರಣವಾದ ದೈವಿಕವೆನಿಸುವ ಘಟನೆಗಳು ನಡೆಯುತ್ತಲೇ ಇರುತ್ತದೆ. ಈ ಅದ್ಭುತಗಳು ಅವರಿಗೆ ಕಷ್ಟಕಾಲದಲ್ಲಿ ಸಿಗುವ ದೇವತೆಯ ಆಶೀರ್ವಾದದಂತಿವೆ. ಇಂದಿನ ಈ ವಿಡಿಯೋದಲ್ಲಿ ಮೇಷರಾಶಿಯವರ ಜೀವನದಲ್ಲಿ ಸಂಭವಿಸಲಿರುವಂತಹ 25 ಪ್ರಮುಖ ಪವಾಡಗಳು ಮತ್ತು ದೈವಾನುಗ್ರಹದ ಕುರಿತು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಇದು ಕೇವಲ ಕಲ್ಪನೆಯಲ್ಲ, ಜ್ಯೋತಿಷ್ಯದ ಆಳವಾದ ಅಧ್ಯಯನ ಹಾಗೂ ಅನೇಕ ಮೇಷರಾಶಿಯವರ ಜೀವನದ ಅನುಭವಗಳ ಸಾರವಾಗಿದೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡೋಕ್ಕೂ ಮರಿಬೇಡಿ. ಮೇಷರಾಶಿಯವರ ಜೀವನದಲ್ಲಿ ನಡೆಯುವ ಪ್ರಮುಖವಾದ 25 ದೈವಾನುಗ್ರಹದ ಮತ್ತು ಪವಾಡಗಳು ಇಂತಿವೆ. ಒಂದು, ಸಹಜ ನಾಯಕತ್ವದ ಶಕ್ತಿ ಮತ್ತು ಅದರ ದೈವಿಕ ಮೂಲ. ಮೇಷರಾಶಿಯವರನ್ನ ರಾಶಿಚಕ್ರದ ಶಿಶು ಎಂದು ಪರಿಗಣಿಸಲಾಗುತ್ತದೆ. ಅವರು ಯಾವಾಗಲೂ ಕೂಡ ಮೊದಲಿನವರಾಗಿರುತ್ತಾರೆ. ಅವರಲ್ಲಿ ಸಹಜವಾಗಿಯೇ ನಾಯಕತ್ವದ ಗುಣ ಹಾಸುಹೊಕ್ಕಾಗಿದೆ. ಇದು ಕೇವಲ ವ್ಯಕ್ತಿತ್ವದ ಗುಣವಲ್ಲ, ಬದಲಿಗೆ ಅವರಿಗೆ ಮಂಗಳ ಗ್ರಹದಿಂದ ಬಂದಿರುವ ಒಂದು ದೈವದ ದೈವಶಕ್ತಿ. ಅವರು ಎಲ್ಲೇ ಇರಲಿ, ಯಾವುದೇ ಗುಂಪಿನಲ್ಲಿರಲಿ, ಮುಂಚೂಣಿಯಲ್ಲೇ ನಿಲ್ಲುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ವಿಶೇಷವಾದ ಮಾರ್ಗದರ್ಶನ ಮಾಡುವ ಪ್ರವೃತ್ತಿ ಅವರಲ್ಲಿರುತ್ತದೆ. ಈ ಶಕ್ತಿಯು ಅನೇಕ ಬಾರಿ ಕಷ್ಟಕಾಲದಲ್ಲಿ ಅವರ ಕೈ ಹಿಡಿಯುತ್ತದೆ. ಒಂದು ಸಮಸ್ಯೆ ಎದುರಾದಾಗ ಜನರೆಲ್ಲ ಏನು ಮಾಡಬೇಕೆಂದು ತೋಚದೆ ನಿಂತಿರುವಾಗ ಮೇಷರಾಶಿಯವರು ದಿಟ್ಟವಾಗಿ ಒಂದು ಹೆಜ್ಜೆ ಮುಂದೆ ಇಟ್ಟು ಪರಿಸ್ಥಿತಿಯ ನಿಯಂತ್ರಣ ತೆಗೆದುಕೊಳ್ಳುತ್ತಾರೆ. ಈ ನಾಯಕತ್ವದ ಶಕ್ತಿಯು ಅನೇಕ ಬಾರಿ ಅವರನ್ನಷ್ಟೇ ಅಲ್ಲದೆ ಅವರ ಸುತ್ತಮುತ್ತಲಿರುವ ಅಪಾಯದಿಂದ ಪಾರು ಮಾಡಿರುತ್ತದೆ ಅಥವಾ ಶಕ್ತಿಯುತವಾದಂತಹ ಯಶಸ್ಸಿನತ್ತ ಕರೆದುಕೊಂಡೋಗುತ್ತದೆ. ಜೀವನದಲ್ಲಿ ಎಲ್ಲ ರೀತಿಯ ಪಯಣದಲ್ಲೂ ಕೂಡ ಶೂನ್ಯದಿಂದ ಆರಂಭಿಸಿದಾಗಲೂ ಸಹ ಈ ನಾಯಕತ್ವದ ಗುಣದಿಂದ ಅವರು ತಮ್ಮದೇ ಆದ ಹಾದಿಯನ್ನು ಸೃಷ್ಟಿಸಿಕೊಳ್ಳುತ್ತಾರೆ. ಇದು ಅವರಿಗೆ ದೈವವು ನೀಡಿದಂತಹ ಪ್ರಥಮ ಮತ್ತು ಪ್ರಮುಖ ಪವಾಡವಾಗಿದೆ. ಈ ಶಕ್ತಿಯು ಅವರಿಗೆ ಕೇವಲ ಮುನ್ನಡೆಸಲು ಸಹಾಯ ಮಾಡುವುದಿಲ್ಲ, ಬದಲಿಗೆ ಇತರರಿಗೂ ಸ್ಫೂರ್ತಿ ನೀಡುತ್ತದೆ. ಇದು ಒಂದು ಅನಿರೀಕ್ಷಿತ ಸಂದರ್ಭದಲ್ಲಿ ಹೊಳೆಯುವ ದಾರಿದೀಪದಂತೆ ಕಾರ್ಯನಿರ್ವಹಿಸುತ್ತದೆ. ಏಕೆಂದರೆ ಈ ಶಕ್ತಿ ಯಾವಾಗ, ಎಲ್ಲಿ ಮತ್ತು ಹೇಗೆ ಪ್ರಕಟಗೊಳ್ಳುತ್ತದೆ ಎಂದು ಅವರಿಗೆ ಅರಿವಿರುವುದಿಲ್ಲ. ಆದರೂ ಕೂಡ ಆ ನಿರ್ಣಾಯಕ ಕ್ಷಣದಲ್ಲಿ ಅದು ಪ್ರಕಟಗೊಂಡು ಪರಿಸ್ಥಿತಿಯನ್ನು ನಿಭಾಯಿಸುತ್ತದೆ. ಎರಡು, ಸಂಕಷ್ಟಗಳನ್ನು ಜಯಿಸುವ ಛಲ, ಧೈರ್ಯ. ಮೇಷರಾಶಿಯವರ ಜೀವನದಲ್ಲಿ ಸವಾಲುಗಳಿಂದ ತುಂಬಿರುತ್ತದೆ. ಅವರು ಅನೇಕ ರೀತಿಯ ಅಡೆತಡೆಗಳು, ವಿಘ್ನಗಳು ಮತ್ತು ಪ್ರತಿ ಅನುಕೂಲ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಆದರೆ ಆಶ್ಚರ್ಯಕರ ಸಂಗತಿ ಎಂದರೆ ಅದೆಷ್ಟೇ ದೊಡ್ಡ ಸಂಕಷ್ಟ ಬಂದರೂ ಅವರೊಳಗಿನ ಧೈರ್ಯವು ಕುಂದುವುದಿಲ್ಲ. ಇದು ಸಾಮಾನ್ಯ ಧೈರ್ಯಕ್ಕಿಂತ ವಿಭಿನ್ನವಾಗಿದ್ದು, ಇದು ಅವರ ಅಧಿಪತಿ ಮಂಗಳ ನೀಡುವಂತಹ ಶೌರ್ಯ, ಹೋರಾಟ ಮನೋಭಾವ. ಅನೇಕ ಬಾರಿ ಸ್ಥಿತಿಯು ಸಂಪೂರ್ಣವಾಗಿ ಕೈಮೀರಿ ಹೋದಂತೆ ತೋರಿದಾಗ, ಎಲ್ಲರೂ ಕೂಡ ಹತಾಶರಾಗಿ ಕುಳಿತುಕೊಂಡಾಗ ಮೇಷರಾಶಿಯವರಲ್ಲಿ ಇದ್ದಕ್ಕಿದ್ದಂತೆ ಒಂದು ಅಸಾಮಾನ್ಯವಾದ ದೈವಿಕ ಧೈರ್ಯ ಮೈದಳೆದು ನಿಲ್ಲುತ್ತದೆ. ಈ ಒಂದು ಧೈರ್ಯದಿಂದ ಅವರು ಸಮಸ್ಯೆಯ ಮೂಲವನ್ನು ಎದುರಿಸಲು ಸಾಧ್ಯವಾಗುತ್ತದೆ. ಈ ಧೈರ್ಯವು ಅವರನ್ನು ಅಪಾಯಗಳಿಂದ ರಕ್ಷಿಸುತ್ತದೆ ಮತ್ತು ಅಸಾಧ್ಯವೆಂದು ತೋರಿಸುವಂತಹ ಕೆಲಸಗಳನ್ನು ಕೂಡ ಸಾಧಿಸಲು ಪ್ರೇರೇಪಿಸುತ್ತದೆ. ಜೀವನದ ಕಠಿಣ ಪರೀಕ್ಷೆಗಳೆದುರು ಅವರು ವಿಚಲಿತರಾಗದೆ ನಿಲ್ಲಲು ಈ ಧೈರ್ಯವೇ ಆಧಾರ. ಇದು ಅವರಿಗೆ ದೈವವು ನೀಡಿದಂತಹ ರಕ್ಷಾ ಕವಚದಂತೆ ಕಾರ್ಯನಿರ್ವಹಿಸುತ್ತದೆ. ಅನೇಕ ಬಾರಿ ಈ ಒಂದು ಧೈರ್ಯವು ಅವರಿಗೆ ಪ್ರೇರಣೆಯಾಗಿದ್ದು ಸಹ ಹೌದು, ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡುತ್ತದೆ. ಸಂಕಷ್ಟದಲ್ಲಿ ಒಂಟಿಯಾಗಿ ನಿಂತರೂ ಅವರೊಳಗೆ ಈ ಧೈರ್ಯವೆಂಬ ಮಹಾಶಕ್ತಿ ದೈವದ ಹಾದಿಯಂತೆ ಗೆಲುವಿನ ಹಾದಿ ತೋರಿಸುತ್ತದೆ. ಇದು ಮೇಷರಾಶಿಯವರ ಬದುಕಿನ ಒಂದು ನಿರಂತರ ಪವಾಡ. 3 ಅನಿರೀಕ್ಷಿತ ಅವಕಾಶಗಳ ಅದ್ಭುತವಾದ ಪ್ರಾಪ್ತಿ. ಮೇಷರಾಶಿಯವರ ತಮ್ಮ ಜೀವನದಲ್ಲಿ ತೀವ್ರ ಸಂಕಷ್ಟಗಳನ್ನು ಎದುರಿಸುವುದು ಸಹಜ. ಆರ್ಥಿಕ ಸಮಸ್ಯೆ, ವೃತ್ತಿ ಜೀವನದಲ್ಲಿ ಹಿನ್ನಡೆ, ವೈಯಕ್ತಿಕವಾದ ಸಮಸ್ಯೆಗಳು ಅವರನ್ನು ಕಾಡಬಹುದು. ಆದರೆ ಆಶ್ಚರ್ಯಕರವಾಗಿ ಅವರು ಅತೀವ ಶಕ್ತಿಯಲ್ಲಿ ಮುಳುಗಿರುವಾಗ, ತಾವೇನು ಮಾಡಬೇಕೆಂದು ತೋಚದೆ ಕತ್ತಲಲ್ಲಿ ಇರುವಾಗ ಇದ್ದಕ್ಕಿದ್ದಂತೆ ಒಂದು ಅನಿರೀಕ್ಷಿತವಾದ ಅವಕಾಶ ಅವರ ಬದುಕಿಗೆ ಬಂದು ನಿಲ್ಲುತ್ತದೆ. ಇದು ಹೊಸದಾದ ಒಂದು ಉದ್ಯೋಗ ಅವಕಾಶವಾಗಿರಬಹುದು, ಹಣಕಾಸಿನ ನೆರವೇ ಆಗಿರಬಹುದು, ಅಥವಾ ಒಂದು ಸಮಸ್ಯೆಗೆ ಅನಿರೀಕ್ಷಿತ ಪರಿಹಾರವೇ ಆಗಿರಬಹುದು. ಕೆಲವೊಮ್ಮೆ ಇದು ಸರಿಯಾದಂತಹ ವ್ಯಕ್ತಿಯ ಪರಿಚಯದ ಮೂಲಕ ಅಥವಾ ಕೇವಲ ಒಂದು ಆಲೋಚನೆಯ ಹೊಳಪಿನ ಮೂಲಕ ಬರಬಹುದು. ಈ ಒಂದು ಅವಕಾಶಗಳು ಎಷ್ಟು ಅನಿರೀಕ್ಷಿತವಾಗಿರುತ್ತವೆ ಎಂದರೆ ಅವು ಕೇವಲ ಕಾಕತಾಳೀಯವೆಂದು ಹೇಳಲು ಸಾಧ್ಯವಿಲ್ಲ. ಅವು ದೈವದ ವ್ಯವಸ್ಥಿತವಾದ ಒಂದು ಸಂಕೇತ ಅಂತ ತೋರಿಸುತ್ತದೆ. ಈ ಒಂದು ಅವಕಾಶವು ಅನೇಕ ಬಾರಿ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿಬಿಡುತ್ತದೆ. ಅವರನ್ನು ಕಷ್ಟದಿಂದ ಪಾರು ಮಾಡಿ ಹೊಸ ಹಾದಿಯಲ್ಲಿ ನಡೆಯುವಂತೆ ತೀವ್ರ ಸಮಸ್ಯೆಗಳು ಕೂಡ ದೂರವಾಗಿ, ಅವಶ್ಯಕತೆ ಇದ್ದಾಗ ಅಪೇಕ್ಷೆ ಇಲ್ಲದೆ ಹಣ ಸಿಗುವುದು, ಕೆಲಸವೇ ಇಲ್ಲದಿದ್ದಾಗ ಒಂದು ಉತ್ತಮವಾದ ಕೆಲಸ ಆಹ್ವಾನ ಬರುವುದು, ಆರೋಗ್ಯ ಕೆಟ್ಟಾಗ ಉತ್ತಮ ವೈದ್ಯರ ಪರಿಚಯವಾಗುವುದು. ಇಂತಹ ಘಟನೆಗಳು ಮೇಷರಾಶಿಯವರ ಜೀವನದಲ್ಲಿ ಪವಾಡದಂತೆ ನಡೆಯುತ್ತದೆ. ಇದು ಅವರಿಗೆ ಸದಾ ದೈವದ ಕಣ್ಣು ತಮ್ಮ ಮೇಲಿದೆ ಎಂಬುದರ ಸಂಕೇತ. ಕೃಪೆಯ ಪರಿವರ್ತಕ ಪವಾಡ. ಶನಿ ಗ್ರಹವು ಕರ್ಮಫಲದಾತ ಮತ್ತು ನ್ಯಾಯದೇವತೆ ಎಂದು ಕರೆಯಲಾಗುತ್ತದೆ. ಶನಿ ಸಾಮಾನ್ಯವಾಗಿ ಕಠಿಣ ಪರೀಕ್ಷೆಗಳನ್ನು ನೀಡುತ್ತಾನೆ. ಜೀವನದಲ್ಲಿ ನಿಧಾನಗತಿ ಮತ್ತು ಅಡೆತಡೆಗಳನ್ನು ತರುತ್ತಾನೆ ಎಂಬ ನಂಬಿಕೆ ಇದೆ. ಮೇಷರಾಶಿಯವರಿಗೆ ಶನಿ ಗೋಚಾರ ಅಥವಾ ದಶೆಗಳು ಆರಂಭವಾದಲ್ಲಿ ತೀವ್ರ ಸಂಕಷ್ಟಗಳ ಪಾಠಗಳನ್ನು ಕಲಿಸುತ್ತವೆ. ಅವರ ವೇಗದಲ್ಲಿ ಹಠಮಾರಿತನ ಸ್ವಭಾವಕ್ಕೆ ಶನಿ ನಿಧಾನಗತಿ ಮತ್ತು ತಾಳ್ಮೆಯನ್ನು ಕಲಿಸಲು ಪ್ರಯತ್ನಿಸುತ್ತಾನೆ. ಇದು ಅವರಿಗೆ ಅತ್ಯಂತ ಕಷ್ಟಕರವಾದ ಸಮಯವಾಗಿರಬಹುದು. ಆದರೆ ಯಾರು ಈ ಪರೀಕ್ಷೆಗಳನ್ನು ತಾಳ್ಮೆಯಿಂದ, ಪ್ರಾಮಾಣಿಕತೆಯಿಂದ ಮತ್ತು ಧರ್ಮದ ಹಾದಿಯಿಂದ ಎದುರಿಸುತ್ತಾರೋ ಅಂತಹ ಮೇಷರಾಶಿಯವರಿಗೆ ಶನಿ ಒಂದು ಹಂತದಲ್ಲಿ ಅದ್ಭುತವಾಗಿ ಆಶೀರ್ವದಿಸುತ್ತಾನೆ. ಶನಿ ನೀಡುವ ಯಶಸ್ಸು, ಪ್ರಖ್ಯಾತಿ, ಸ್ಥಿರತೆ ಮತ್ತು ಆರ್ಥಿಕ ಬೆಳವಣಿಗೆಗೆ ಅಚಲವಾಗಿರುತ್ತದೆ. ಶನಿಯು ನೀಡುವ ಸಂಪತ್ತು ಮತ್ತು ಸ್ಥಾನಮಾನ ಕೇವಲ ಅದೃಷ್ಟದಿಂದ ಬಂದಿದ್ದಲ್ಲ, ಅದು ಅವರ ಕಠಿಣ ಶ್ರಮ, ತಾಳ್ಮೆ ಮತ್ತು ಕಲಿತ ಪಾಠಗಳ ಆಗಿರುತ್ತದೆ. ಶನಿಯು ನೀಡುವ ಈ ಕೊಡುಗೆಗಳು ಅವರ ಜೀವನದಲ್ಲಿ ಅತಿ ದೊಡ್ಡ ಪವಾಡಗಳಲ್ಲಿ ಒಂದಾಗಿದೆ. ಇದು ಕಷ್ಟದ ನಂತರ ಸಿಗುವಂತಹ ಸಿಹಿ ಫಲ, ದೈವದ ಕೃಪೆಯ ಪ್ರತ್ಯಕ್ಷ ನಿದರ್ಶನ. ಶನಿ ನೀಡುವ ಯಶಸ್ಸು ಅವರನ್ನ ಜೀವನದಲ್ಲಿ ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಮತ್ತು ಅದು ಶಾಶ್ವತವಾಗಿರುತ್ತದೆ. 5. ಕುಸಿದು ಬಿದ್ದು ಮತ್ತೆ ಎದ್ದು ನಿಲ್ಲುವಂತಹ ಸಾಮರ್ಥ್ಯ. ಮೇಷರಾಶಿಯವರ ಜೀವನದಲ್ಲಿ ಸೋಲು, ನಿರಾಸೆ ಮತ್ತು ಪತನಗಳು ಬರಬಹುದು. ಅಸಾಮಾನ್ಯವೆಂದರೆ ಅವರು ಕೆಲವೊಮ್ಮೆ ದೊಡ್ಡ ಮಟ್ಟದಲ್ಲಿ ಕುಸಿಯಬಹುದು, ಎಲ್ಲವನ್ನ ಕಳೆದುಕೊಳ್ಳಬಹುದು. ಆ ಸಮಯದಲ್ಲಿ ಅವರನ್ನು ನೋಡುವವರಿಗೆ ಅವರ ಜೀವನ ಮುಗಿಯುತ್ತೆಂದು ಅನಿಸಬಹುದು. ಆದರೆ ಮೇಷರಾಶಿಯವರ ಸೋತಲ್ಲಿಯೇ ಕೂಡ ಉಳಿಯುವುದಿಲ್ಲ. ಅವರೊಳಗಿನ ದೈವದತ್ತ ಶಕ್ತಿಯಿಂದ ಅವರು ಮತ್ತೆ ಎದ್ದು ನಿಲ್ಲುತ್ತಾರೆ. ಈ ಪುನರಾವರ್ತನೆಯೇ ಒಂದು ದೊಡ್ಡ ಪವಾಡ. ಅವರು ತಮ್ಮದೇ ಆದಂತಹ ಆತ್ಮವಿಶ್ವಾಸ, ಧೈರ್ಯ ಮತ್ತು ಹೋರಾಟದ ಮನೋಭಾವದಿಂದ ಹೊಸದಾಗಿ ಆರಂಭಿಸುತ್ತಾರೆ. ಅದಕ್ಕೆ ಎಷ್ಟೇ ಗಾಯಗಳಾಗಿರಲಿ, ನೋವಾಗಿರಲಿ, ಅವುಗಳನ್ನು ಲೆಕ್ಕಿಸದೆ ಅವರು ತಮ್ಮ ಭವಿಷ್ಯವನ್ನು ಮತ್ತೆ ಮತ್ತೆ ಕಟ್ಟಿಕೊಳ್ಳಲು ಮುಂದಾಗುತ್ತಾರೆ. ಈ ಒಂದು ಸಾಮರ್ಥ್ಯವು ಮನುಷ್ಯನ ಸಹಜ ಶಕ್ತಿಗಿಂತ ಮೀರಿದಂತೆ ತೋರುತ್ತದೆ. ಅದು ಅವರಿಗೆ ದೈವವು ನೀಡಿದಂತಹ ಅನಂತ ಚೈತನ್ಯದ ಬಗ್ಗೆ. ಅವರು ಕೇವಲ ಎದ್ದು ನಿಲ್ಲುವುದು, ಹಿಂದಿನ ತಪ್ಪುಗಳಿಂದ ಪಾಠ ಕಲಿತು ಇನ್ನಷ್ಟು ಬಲಿಷ್ಠರಾಗಿ, ಅನುಭವಸ್ಥರಾಗಿ ಮರಳುತ್ತಾರೆ. ಅವರ ಹಿರಿದೇಳುವ ಶಕ್ತಿಯನ್ನು ನೋಡಿದಾಗ ಅದು ನಿಜಕ್ಕೂ ಒಂದು ಪವಾಡದಂತೆ ಅನಿಸುತ್ತದೆ. ಇದು ಜೀವನದಲ್ಲಿ ಅವರು ಸವಾಲನ್ನ ಮೀರಿ ನಿಲ್ಲಲು ಅವರಿಗೆ ಸಹಾಯ ಮಾಡುತ್ತದೆ. 6. ಇತರರಿಗೆ ಪ್ರೇರೇಪಣೆಯಾಗುವಂತಹ ಅಂತರ್ಮೂಲ ಪುನೀತ. ಅಷ್ಟೇ ಅಲ್ಲದೆ ಮೇಷರಾಶಿಯವರು ಮಾತುಗಳಿಂದ ನಡೆಯುತ್ತಾರೆ ಮತ್ತು ಹೊಸತನ್ನ ಬಯಸುತ್ತಾರೆ ಮತ್ತು ಸವಾಲುಗಳನ್ನು ಎದುರಿಸುತ್ತಾರೆ. ಅವರು ಈ ಸ್ವಭಾವವು ಇತರರಿಗೆ ಧೈರ್ಯ ತುಂಬುತ್ತದೆ. ಅವರ ಜೀವನದ ಪ್ರಯಾಣ ಅಥವಾ ಯಾವುದೇ ರೀತಿ ಎದುರಿಸಿದ ಕಷ್ಟಗಳು, ಅವುಗಳನ್ನು ಅವರು ಜಯಿಸಿದ ರೀತಿ ಅನೇಕರಿಗೆ ದಾರಿದೀಪವಾಗುತ್ತದೆ. ಬಹುಮಂದಿ ತಮ್ಮ ಜೀವನದ ದಿಕ್ಕನ್ನು ಮೇಷರಾಶಿಯವರ ಪ್ರಭಾವದಿಂದಾಗಿ ಬದಲಾಯಿಸಿಕೊಂಡಿರುತ್ತಾರೆ. ಅವರು ಹೇಗೆ ಧೈರ್ಯವಾಗಿ ನಿಲ್ಲುತ್ತಾರೆ, ಹೇಗೆ ಸವಾಲುಗಳನ್ನು ಎದುರಿಸುತ್ತಾರೆ, ಹೇಗೆ ಮತ್ತೆ ಮತ್ತೆ ಪ್ರಯತ್ನಿಸುತ್ತಾರೆ ಎಂಬುದನ್ನು ನೋಡಿ ಇತರರು ಕೂಡ ಕಲಿಯುತ್ತಾರೆ. ಇದು ಅವರು ಉದ್ದೇಶಪೂರ್ವಕವಾಗಿ ಮಾಡುವ ಕೆಲಸವಲ್ಲ, ಬದಲಿಗೆ ಅವರ ವ್ಯಕ್ತಿತ್ವದ ಸಹಜ ಗುಣ. ಈ ಗುಣದಿಂದಾಗಿ ಅವರು ಅರಿಯದೆ ಅರಿತೋ ಎಲ್ಲ ರೀತಿಯ ಅನೇಕ ಜೀವನದ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತಾರೆ. ಇದು ಒಂದು ಅಂತರ್ಮೂಲ ಪುನೀತ ಎಂದು ದೈವಿಕ ಗುಣ. ಇವರಿಗೆ ಪ್ರೇರೇಪಣೆಯಾಗುವಂತಹ ಈ ಸಾಮರ್ಥ್ಯವು ಒಂದು ಪವಾಡವೇ ಸರಿ. ಏಕೆಂದರೆ ಇದು ಸಮಾಜದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೊರಹೊಮ್ಮಿಸುತ್ತದೆ ಮತ್ತು ಅನೇಕರ ಭವಿಷ್ಯವನ್ನು ಉಜ್ವಲಗೊಳಿಸಲು ಸಹಾಯ ಮಾಡುತ್ತದೆ. ಅನಿರೀಕ್ಷಿತ ಮಾತು, ಆಕಸ್ಮಿಕ ಧನಪ್ರಾಪ್ತಿ. ಮೇಷರಾಶಿಯವರು ಸಾಮಾನ್ಯವಾಗಿ ಶ್ರಮಜೀವಿಗಳು ಮತ್ತು ಹಣ ಸಂಪಾದಿಸಲು ಹಿಂಜರಿಯುವವರು. ಆದರೆ ಕೆಲವೊಮ್ಮೆ ಅವರಿಗೆ ಸಂಪೂರ್ಣ ನಿರೀಕ್ಷೆ ಇಲ್ಲದೆ ಧನಲಾಭವಾಗುತ್ತದೆ. ಇದು ಆಕಸ್ಮಿಕ ಮೂಲಗಳಿಂದ ಬರಬಹುದು. ಉದಾಹರಣೆಗೆ ಲಾಟರಿ ಗೆಲ್ಲುವುದು, ಪೂರ್ವಜರ ಆಸ್ತಿ ನಿರೀಕ್ಷಿತವಾಗಿ ಬರುವುದು, ಕೈ ಸೇರುವುದು, ಹೂಡಿಕೆ ಮಾಡಿದ ಯಾವುದೋ ಯೋಜನೆಯಿಂದ ಒಂದು ಯೋಜನೆಯಿಂದ ಭಾರಿ ಲಾಭ ಪಡೆದುಕೊಳ್ಳುವುದು ಅಥವಾ ಸಂಬಂಧಿಕರ ಮೂಲಕ, ಸ್ನೇಹಿತರ ಮೂಲಕ ಅನಿರೀಕ್ಷಿತ ಆರ್ಥಿಕ ನೆರವು ಸಿಗುವುದು. ಈ ರೀತಿಯ ಧನ ಪ್ರಾಪ್ತಿಯು ಅವರ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವಾಗಿದೆ. ಹೆಚ್ಚಾಗಿ ಇದು ಒಂದು ದೈವ ಕೃಪೆಯ ಒಂದು ಗುರುತಾಗಿರುತ್ತದೆ. ಇದು ಅವರಿಗೆ ಕಷ್ಟ ಕಾಲದಲ್ಲಿ ಆರ್ಥಿಕ ಭದ್ರತೆಯನ್ನು ನೀಡಲಿದ್ದು, ತಮ್ಮ ಜೀವನದ ಸವಾಲುಗಳನ್ನು ಎದುರಿಸಲು ಹೊಸ ಭರವಸೆಯನ್ನು ತುಂಬುತ್ತದೆ. ಈ ಒಂದು ಆಕಸ್ಮಿಕ ಧನಲಾಭವು ಅನೇಕ ಬಾರಿ ಅವರ ಹಣಕಾಸಿನ ಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿಬಿಡುತ್ತದೆ ಮತ್ತು ಅವರನ್ನು ಆರ್ಥಿಕ ಸಂಕಷ್ಟಗಳಿಂದ ಪಾರು ಮಾಡುತ್ತದೆ. ಇದು ಅವರಿಗೆ ದೈವವು ಅವರ ಮೇಲಿಟ್ಟಿರುವ ಕಣ್ಣಾಗಿದೆ ಮತ್ತು ಅಗತ್ಯವಿದ್ದಾಗ ಸಹಾಯ ಮಾಡುತ್ತದೆ ಎಂಬುದರ ಸಂಕೇತ. ಈ ಹಣವು ಕೇವಲ ಸಂಪತ್ತಲ್ಲ, ಅದರಲ್ಲಿ ದೈವದ ಆಶೀರ್ವಾದದ ಶಕ್ತಿಯು ಕೂಡ ಅಡಗಿರುತ್ತದೆ. ಕುಟುಂಬದ ನಿಸ್ವಾರ್ಥ ಪ್ರೀತಿ ಮತ್ತು ಸಹಕಾರ. ಮೇಷರಾಶಿಯವರು ಸ್ವಾಭಾವಿಕವಾಗಿ ಸ್ವತಂತ್ರ ಮನೋಭಾವವನ್ನು ಹೊಂದಿರ್ತಾರೆ. ಅವರು ಜೀವನದಲ್ಲಿ ಪವಾಡಗಳಲ್ಲಿ ಮುಖ್ಯವಾದದ್ದು ಅಂದರೆ ತಮ್ಮ ಕುಟುಂಬದ ಸದಸ್ಯರಿಂದ ಬರುವಂತಹ ನಿಸ್ವಾರ್ಥ ಪ್ರೀತಿ ಮತ್ತು ನಿರಂತರ ಸಹಕಾರ. ತೀವ್ರ ಕಷ್ಟದ ಸಂದರ್ಭದಲ್ಲೂ ಎಲ್ಲರೂ ಕೈಬಿಟ್ಟಾಗಲೂ ಕೂಡ ಪೋಷಕರು, ಒಡ ಹುಟ್ಟಿದವರು ಅಥವಾ ಸಂಗಾತಿಯಿಂದ ಬರುವ ಬೆಂಬಲ ಅಚಲವಾಗಿರುತ್ತದೆ. ಈ ರೀತಿಯು ಲೆಕ್ಕಾಚಾರವಿಲ್ಲದಷ್ಟು ಬೆಂಬಲ ಅವರಿಗೆ ಸಿಗುತ್ತದೆ. ಮಾನಸಿಕವಾಗಿ ಸ್ಥೈರ್ಯ ನೀಡುವುದಲ್ಲದೆ ಅನೇಕ ಬಾರಿ ಇವರು ಆರ್ಥಿಕವಾಗಿ ಕೂಡ ಶಾರೀರಿಕವಾಗಿ ಕೂಡ ನೆರವು ನೀಡುತ್ತದೆ. ಕುಟುಂಬದವರ ಈ ತ್ಯಾಗ ಮತ್ತು ಪ್ರೀತಿ ಮೇಷರಾಶಿಯವರಿಗೆ ಜೀವನದಲ್ಲಿ ಮುಂದುವರಿಯಲು ಪ್ರೇರೇಪಣೆಯಾಗಿದೆ. ಈ ಸಂಬಂಧಗಳು ದೈವದ ಕೊಡುಗೆಯಂತೆ ಭಾಸವಾಗುತ್ತವೆ, ಏಕೆಂದರೆ ಈ ಪ್ರೀತಿಯು ಬಲವಾದಾಗಲೆಲ್ಲ ಅವರ ಅನೇಕ ಬಿರುಗಾಳಿಗಳನ್ನು ಎದುರಿಸಿ ನಿಲ್ಲುತ್ತಾರೆ. ಇದು ಕೇವಲ ಸಾಮಾಜಿಕ ಸಂಬಂಧವಲ್ಲ, ಇದು ಒಂದು ಆಧ್ಯಾತ್ಮಿಕ ಬಲವಿದೆ. ಅಷ್ಟೇ ಅಲ್ಲದೆ ಅತ್ಯಂತ ಅವಶ್ಯಕತೆ ಇರುವಾಗ ಕೂಡ ಕುಟುಂಬ ಸದಸ್ಯರು ತಮಗೆ ಬೇಕಾದಂತಹ ಸಹಾಯವನ್ನು ಒದಗಿಸಿ ಬರುತ್ತಾರೆ. ಇದು ಒಂದು ಪವಾಡವೇ ಸರಿ. ಈ ಪ್ರೀತಿಯ ಅವರ ಜೀವನದಲ್ಲಿ ಕಠಿಣ ಹಾದಿಯಲ್ಲೂ ಕೂಡ ಮಧುರವಾದ ಅನುಭವವನ್ನು ನೀಡುತ್ತದೆ. ಮೇಷರಾಶಿಯವರು ತಮ್ಮ ಗುರಿಯನ್ನು ಸಾಧಿಸುವಾಗ ಅವರಲ್ಲಿ ಅಸಾಧಾರಣವಾದ ಶಕ್ತಿ ಪ್ರಕಟಗೊಳ್ಳುತ್ತದೆ. ಇದು ದೈವಿಕವಾಗಿ ದಣಿದಿದ್ದರೂ ಕೂಡ ಮಾನಸಿಕವಾಗಿ ಕುಗ್ಗಿದಾಗಲೂ ಕಾಣಿಸಿಕೊಳ್ಳಬಹುದು. ಅವರೊಳಗಿನ ಈ ನಿರಂತರ ಚೈತನ್ಯದ ಬಗ್ಗೆ ದೈವದತ್ತವಾಗಿದೆ ಎಂದು ಅನೇಕ ಬಾರಿ ಭಾಸವಾಗುತ್ತದೆ. ಇದು ಅವರಿಗೆ ಮತ್ತೆ ಮತ್ತೆ ಪ್ರಯತ್ನಿಸಲು, ಸೋಲಿನ ನಂತರವೂ ಎದ್ದು ನಿಲ್ಲಲು ಮತ್ತು ತಮ್ಮ ಗುರಿಯನ್ನು ತಲುಪುವವರೆಗೆ ಶ್ರಮಿಸುವಂತಹ ಮುಂದುವರೆಸಲು ಸಹಾಯ ಮಾಡುತ್ತದೆ. ಅನಂತ ಶಕ್ತಿಯು ಅವರಿಗೆ ಜೀವನದ ಸವಾಲುಗಳನ್ನು ಎದುರಿಸಲು ಮತ್ತು ಸಾಧ್ಯವೆಂದು ತೋರುವ ಅಸಾಧ್ಯವೆಂದು ತೋರುವ ಕಾರ್ಯಗಳನ್ನು ಕೂಡ ಸಾಧಿಸಲು ಬಲವನ್ನು ನೀಡುತ್ತದೆ. ಇದು ಅವರ ಬದುಕಿನ ಒಂದು ಜೀವಂತ ಪವಾಡ, ಒಂದು ನಿರಂತರ ಪ್ರೇರಣೆ. ಈ ರಾಶಿಯಲ್ಲಿರುವಂಥವರು ನಂಬಿದವರನ್ನು ರಕ್ಷಿಸುವ ದೈವಿಕ ಹೊಣೆಗಾರಿಕೆ ಮೇಷರಾಶಿಯವರಿಗಿರುತ್ತದೆ. ತಾವು ಪ್ರೀತಿಸುವ ಮತ್ತು ನಂಬುವ ಜನರ ಬಗ್ಗೆ ಅತ್ಯಂತ ನಿಷ್ಠುರವಾಗಿರ್ತಾರೆ. ಪ್ರೀತಿಸುವಂತಹ ವ್ಯಕ್ತಿಗಳಿಗೆ ಅತ್ಯಂತ ನಿಷ್ಠರಾಗಿರ್ತಾರೆ. ಅವರು ಈ ನಿಷ್ಠೆಯು ಅನೇಕ ರೀತಿಯ ಬಾರಿ ರಕ್ಷಣಾತ್ಮಕ ಸ್ವಭಾವವಾಗಿ ಪ್ರಕಟಗೊಳ್ಳುತ್ತದೆ. ತಮ್ಮ ಕುಟುಂಬದ ಸದಸ್ಯರು, ಆಪ್ತ ಸ್ನೇಹಿತರು ಅಥವಾ ತಾವು ಜವಾಬ್ದಾರಿ ಹೊತ್ತಿರುವಂತಹ ಅಪಾಯದಲ್ಲಿರುವಂತಹ ಅಥವಾ ಯಾವುದೇ ತೊಂದರೆಯಲ್ಲಿದ್ದಾಗ ಅವರು ತಮಗೆ ತಾವೇ ದೈವಿಕ ಹೊಣೆಗಾರಿಕೆಯನ್ನು ಹೊತ್ತಂತೆ ಅವರುಗಳನ್ನು ರಕ್ಷಿಸಲು ಮುಂದಾಗುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಎಲ್ಲಿಂದ ಶಕ್ತಿ, ಸಂಪನ್ಮೂಲ ಅಥವಾ ಸಹಾಯ ದೊರೆಯುತ್ತದೆ ಎಂದು ಯಾರಿಗೂ ಕೂಡ ತಿಳಿದಿರುವುದಿಲ್ಲ, ಅವರಿಗೂ ಕೂಡ ತಿಳಿದಿರುವುದಿಲ್ಲ. ಅದು ಅನಿರೀಕ್ಷಿತವಾದ ರೀತಿಯಲ್ಲಿ ಮಧ್ಯಪ್ರವೇಶಿಸಿ ತಮ್ಮವರನ್ನು ತಾವು ರಕ್ಷಿಸುತ್ತಾರೆ. ಇದು ಒಂದು ಪವಾಡವೇ ಸರಿ. ಅವರು ಕೇವಲ ಮನುಷ್ಯರಾಗಿ ಸಹಾಯ ಮಾಡುವುದಿಲ್ಲ, ಬದಲಿಗೆ ದೈವಶಕ್ತಿಯ ಒಂದು ಸಾಧನವಾಗಿ ಕಾರ್ಯನಿರ್ವಹಿಸುತ್ತಾರೆ.
ಅಷ್ಟೇ ಅಲ್ಲದೆ ತಮ್ಮವರ ಸುರಕ್ಷತೆಗೆ ಅವರು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಿರ್ತಾರೆ. ಈ ರಕ್ಷಣಾ ಮನೋಭಾವ ಮತ್ತು ಅವರಿಂದಾಗಿ ಅವರು ನಂಬಿದಂತಹ ಜನರಿಗೆ ವಿಶೇಷವಾಗಿ ಸುರಕ್ಷತೆಯನ್ನು ತೋರಿಸುತ್ತಾರೆ. ಮೇಷರಾಶಿಯವರ ಜೀವನದ ಒಂದು ವಿಶೇಷ ಮತ್ತು ದೈವಿಕ ಪವಾಡವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಮೇಷರಾಶಿಯವರ ಜೀವನದಲ್ಲಿ ಕೇವಲ ಸಾಮಾನ್ಯ ಬದುಕಲ್ಲ, ಅದು ದೈವದ ಕೃಪೆ, ಪವಾಡಗಳು ಮತ್ತು ಅದ್ಭುತಗಳಿಂದ ತುಂಬಿದ ಪ್ರಯಾಣ. ಅವರು ಸಹಜ ಗುಣಗಳು, ಧೈರ್ಯ ಮತ್ತು ಆತ್ಮವಿಶ್ವಾಸವೇ ಅವರಿಗೆ ದೈವದ ಒಂದು ಅನುಗ್ರಹವನ್ನು ನೀಡುತ್ತದೆ. ಅತ್ಯಂತ ದೊಡ್ಡ ಸಂಪತ್ತು. ನೀವು ಸಹ ಇದೇ ರಾಶಿಯವರಾಗಿದ್ದರೆ ನಿಮ್ಮ ಜೀವನದಲ್ಲಿಯೂ ಸಹ ಇದೆಲ್ಲವೂ ನಡೆಯುತ್ತಿದೆಯೋ ಅಥವಾ ನಡೆದಿದೆಯೋ ಎಂದು ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಪ್ಪದೇ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನುಭವಗಳನ್ನು ಇತರರಿಗೂ ಪ್ರೇರೇಪಣೆಯಾಗಬಹುದು. ದೈವ ಅನುಗ್ರಹವು ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸುತ್ತಾ ಈ ಒಂದು ಮಹತ್ವದ ವಿಚಾರವನ್ನು ನೆನಪಿಸಿಕೊಳ್ಳಿ. ಓಂ ಶ್ರೀ ಲಕ್ಷ್ಮೀನಾರಾಯಣೇ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸುಖ, ಸಮೃದ್ಧಿ, ಸಂಪತ್ತು, ಸಕಾರಾತ್ಮಕತೆ ತರಲು ಸಹಾಯ ಮಾಡುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.